ವಾರ್ಡ್ಗಳಿಗೆ ಖಾಲಿ ಸೈಟ್ಗಳು ಇರ್ತವೆ, ಅಲ್ಲಿದು ನಿಮಗ್ ಬರುತ್ತೆ? ಖಾಲಿ ಸೈಟ್ನಾಗ ಹೋಗಿ
ಇಲ್ಲ,
ಖಾಲಿ ಸೈಟ್ನಾಗ ನಮಗ್
ಕಸ
ಅವ್ರಿಗೆ ಬರಲ್ಲ.
ಬರುತ್ತೆ ಮೇಡಮ್ ಅವ್ರೆ.
ನಿಮಗ್ ಬರುತ್ತೆ.
ನಮಗ್ ಅವಾಗ ಗಿಡ ಕೀಳಕ್ ಹೇಳ್ತಾರ ಮೇಡಮ್ ಅವ್ರೆ. ಗಿಡ ಕೀಳ್ತೀವಿ, ಅಷ್ಟು ಕಸ ಹೊಡೆದು ಎಲ್ಲ ಇದನ್ ಮಾಡ್ತೀವಿ.
ಮೆಷಿನ್ ಕೀಳ್ತೀರಾ ಅಥವಾ ಕೈಯಾಗ?
ಇಲ್ಲ, ಹ್ಯಾಂಡ್ ಗ್ಲೌಸ್ ಹಾಕೊಂಡಿರ್ತಾವಲ್ರಿ, ಕೈಲೇ ಕೀಳ್ತೀವಿ.
ನಾವು ಕೈ
ಈಗ ನೀವು ಹ್ಯಾಂಡ್ ಗ್ಲೌಸ್ ಅಂದ್ರೆ ಒಂದ್ ಪ್ರಶ್ನೆ ನೆನಪಾಗ್ತದೆ. ಈಗ ನಿಮಗೆಲ್ಲ ರೈನ್ ಕೋಟ್ ಕೊಟ್ಟಿದಾರ ಮಳೆ ಬಂದ್ರೆ?
ಕೊಟ್ಟಿದ್ದಾರೆ.
ಕೊಟ್ಟಾರ ಮೇಡಮ್.
ಆಮೇಲೆ ಕೈ ಗ್ಲೌಸ್ ಕೊಟ್ಟಿದಾರ?
ಗ್ಲೌಸ್, ಮಾಸ್ಕ್,
ಕೊಟ್ಟಾರ ಮೇಡಮ್ ಕೊಟ್ಟಾರ.
ಅವನ್ನೆಲ್ಲ ಬಳಸ್ತೀರಾ ಇಲ್ಲ?
ಶೂಸ್ ಎಲ್ಲ.
ಎಲ್ಲ ಬಳಸ್ತೀವಿ ಮೇಡಮ್ ಅವ್ರೆ.
ನೋಡೋಣ, ಈಗ ಬೆಳಿಗ್ಗೆ 5 ಗಂಟೆಗೆ ಬರ್ತೀನಿ ನಾನು, ಯಾರ್ಯಾರು ಹಾಕೊಂಡಿದೀರಾ ಯಾರಿಲ್ಲ ಅಂತ.
ಹಾ, ಬರ್ರಿ. ಹೌದ್
ಯಾಕಂದ್ರೆ ಅದನ್ನ ಕೊಡೋದು ನಿಮ್ ಸೇಫ್ಟಿಗೆ, ನಿಮ್ ಸುರಕ್ಷತೆಗೆ ಅಲ್ವಾ?
ಹೌದ್ ಮೇಡಮ್.
ಈಗ ಎಷ್ಟೋ ಸಲ ಕಸದಿದ್ರಲ್ಲಿ ಇಂಜೆಕ್ಷನ್ಸ್, ಎಲ್ಲಾ ರೀತಿ ಇಂಜೆಕ್ಷನ್ಸ್ ಗೊತ್ತಲ್ಲ, ಎಂತೆಂತ ಇಂಜೆಕ್ಷನ್ಸ್ ತಗೊಂತೀರ ಹೇಳ್ರಿ ನೋಡೋಣ.
ಹೌದು. ಹೌದು. ಭಾಳ ಇಂಜೆಕ್ಷನ್ ಎಲ್ಲ ಕೈ ಗ್ಲೌಸ್ ಹಾಕ್ಯಂತ.
ಈಗ ಇಂಜೆಕ್ಷನ್ ಸೂಜಿ ನಮಗ್ ತಾಟ್ತು ಅಂದ್ರೆ ಏನ್ ಸಮಸ್ಯೆ ಆಗ್ಬೋದು ನಮಗೆ?
ನಮ್ಗೆ ಸೆಪ್ಟಿಕ್ ಆಯ್ತು.
ನಮಗೆ
ಮತ್ತೆ?
ಮತ್ತೆ ಅದ್ರಾಗ ಏನಾದ್ರು ಇದು ಇದ್ರೆ ನಮಗೆ
ಕಾಯಿಲೆ ಇದ್ರೆ ಅದು ನಮಗೆ ಬರ್ತದೆ.
ಎಂತ ಕಾಯಿಲೆ ಹೇಳು?
ಎಂತ ಏಡ್ಸು ಅವೆಲ್ಲ
ಕರೆಕ್ಟ್ ಹೇಳ್ದೆ ಅಲ್ವಾ, ಏಡ್ಸ್.
ಹಾ.
ಮತ್ತೆ?
ಅವೆಲ್ಲ
TB ಕಾಯಿಲೆ ಅವೆಲ್ಲ ಬರ್ತಾವ.
ಸೊ ಎಲ್ಲ ಗೊತ್ತಿದೆ.
TB ಕಾಯಿಲೆ ಬರ್ತವೆ.
ಡೆಂಗಿ ಜ್ವರ ಇವು ಬರ್ತವೆ.
ಸೊ ಆದ್ರಿಂದ ಯಾವ ವ್ಯಕ್ತಿಗೆ ಏನ್ ರೋಗ ಇರುತ್ತೆ, ಆ ಸೂಜಿ ಮದ್ದಿಂದ ಡಿಸ್ಪೋಸಬಲ್ಸ್ ಅಂತ ಹೇಳ್ತೀವಲ್ಲ, ಅದು ಬಹಳ ಡೇಂಜರಸ್. ಅದಕ್ಕೋಸ್ಕರ ನಿಮ್ ಸೇಫ್ಟಿಗೆ ಅಂತ ನಿಮಗೆ ಇಂಜೆಕ್ಷನ್ ಕೊಡಿಸ್ಬೇಕು ನಾವು ಪ್ರತಿ ವರ್ಷ. ಹೆಪಟೈಟಿಸ್ ಇಂಜೆಕ್ಷನ್ ಅಂತ ಕೇಳಿರಾ?
ಹೌದು.
ಮಾಡ್ತಾರೆ.
ಮಾಡ್ತಾರ ನಿಮಗೆ?
ವರ್ಷದಾಗ 2 ಸತಿ ಮಾಡಿಸ್ತಾರೆ.
ಅಕಸ್ಮಾತ್ ಯಾರ್ಯಾರ ಮಿಸ್ ಆಗಿದ್ರೆ ನೀವು ಮತ್ತೆ ಹೋಗಿ ಅದನ್ನ ಮಾಡಿಸ್ಕೊಳ್ರಿ.
ಹೌದ್.